ಅಂತಾರಾಜ್ಯ ವಾಹನಗಳಿಗೆ ತೆರಿಗೆ ವಿನಾಯಿತಿ ನೀಡಿ ಕರ್ನಾಟಕ ಟ್ರಾವೆಲ್ಸ್ ಮಾಲೀಕರಿಂದ ಕೇರಳ ಸರ್ಕಾರಕ್ಕೆ ಪತ್ರ. ಭಕ್ತರ ಆರ್ಥಿಕ ಭಾರ ಕಡಿಮೆ ಮಾಡುವಂತೆ ಮನವಿ. ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ಸಡಗರ. ಪರಿಷೆಗೆ ಚಾಲನೆ ನೀಡಲಿರುವ ಸಚಿವ ರಾಮಲಿಂಗಾರೆಡ್ಡಿ. 5 ದಿನ ನಡೆಯಲಿರುವ ಕಡಲೆಕಾಯಿ ಪರಿಷೆ. ಕನ್ನಡ ಭಾಷೆಗೆ ಮಂಡ್ಯ ಜನರ ಕೊಡುಗೆ ಅಪಾರ. ಮೇಕೆದಾಟು ಮಾಡಲು ನಮ್ಮ ಸರ್ಕಾರ ಸಿದ್ಧವಿದೆ. ಕೇಂದ್ರಕ್ಕೆ ಎಚ್ಡಿಕೆ ಒತ್ತಡ ಮಾಡಬೇಕು ಎಂದ ಗಣಿಗ ರವಿ. ಸಂಡೂರು ಸಿಪಿಐ ವಿರುದ್ಧ ಅಧಿಕಾರ ದುರ್ಬಳಕೆ ಆರೋಪ. ಸಚಿವರ ಭೇಟಿಗೆ ಬಂದಿದ್ದ ವ್ಯಕ್ತಿ ಮೇಲೆ ಹಲ್ಲೆ. ಕ್ರಿಮಿನಲ್ ಕೇಸ್ ದಾಖಲಿಸಲು ಕೋರ್ಟ್ ಸೂಚನೆ. ಸೌದಿಯ ಮೆಕ್ಕಾದಲ್ಲಿ ಬಸ್ ಟ್ಯಾಂಕರ್ ಡಿಕ್ಕಿ. 42 ಮಂದಿ ಭಾರತೀಯರು ಸಜೀವ ದಹನ. ಮೆಕ್ಕಾಗೆ ಪ್ರವಾಸಕ್ಕೆ ತೆರಳಿದ್ದಾಗ ದುರ್ಘಟನೆ.